ವಚನ ಕ್ಷೇತ್ರ ಸಮೃದ್ಧಿಯಾಗಿದೆ ಇನ್ನಷ್ಟು ಕೆಲಸ ಮಾಡಲಿ ಅವರು ಶಕ್ತಿ ಇರೋವರೆಗೂ ಕೂಡ ಕೆಲಸ ಮಾಡಲಿ ಅಂತೇಳಿ ಹಾರೈಸಿ ನಾನು ಸರ್ಕಾರದ ವತಿಯಿಂದ ಅವರಿಗೆ ಮತ್ತೊಮ್ಮೆ ಗೌರವಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ ನಿನ್ನೆಯಿಂದ ಬಸವ ಜಯಂತ್ಯೋತ್ಸವ ನಡೀತಾ ಇದೆ ನಿನ್ನೆ ನಾಲ್ಕು ಗೋಷ್ಠಿಗಳು ನಡೆದಿದ್ದಾವೆ ಹೊಸ ನಾಲ್ಕು ಗೋಷ್ಠಿಗಳಲ್ಲಿ ಬಸವಣ್ಣನವರ ಬಗ್ಗೆ ವಚನ ಸಾಹಿತ್ಯದ ಬಗ್ಗೆ ಅನೇಕ ವಿಚಾರಗಳನ್ನು ಚರ್ಚೆ ಮಾಡಿದ್ದೇನೆ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಯಾಕಂದ್ರೆ ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚರ್ಚೆಗಳ ಮೂಲಕ ನಾವು ಪರಿಹಾರವನ್ನು ಕಂಡುಕೊಳ್ಬೇಕಾಗ್ತದೆ ಸರ್ವಾಧಿಕಾರಿ ವ್ಯವಸ್ಥೆ ಇದ್ರೆ ಅಲ್ಲಿ ಚರ್ಚೆಗಳಿರಲ್ಲ ಸರ್ವಾಧಿಕಾರ ಅಂತಂದರೆ ಬರೀ ಹೇಳೋದಷ್ಟೇ ಕೇಳೋದಿಲ್ಲ ಅಲ್ಲಿ ನಾವು ಏನು ಹೇಳ್ತೀವಿ ಅದನ್ನು ಕೇಳಿ ನಾವು ಹೇಳ್ದಾಗಿ ನೀವು ಹೇಳ್ದಾಗಿ ಕೇಳೋದಿಲ್ಲ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ ಸರ್ವಾಧಿಕಾರದಲ್ಲಿ ಹೇಳೋದಷ್ಟೇ ಮನ್ ಕಿ ಬಾತ್ ಹೇಳೋದಷ್ಟೇ ಹೇಳೋದಿಲ್ಲ ಯಾವತ್ತೂ ಕೇಳಲ್ಲ ಅವ್ರು ಏನ್ ಹೇಳ್ತಾರ ಅದನ್ನೇ ಕೇಳಬೇಕು ಅಷ್ಟೇ ಅಲ್ವಾ ಅದು ಸರ್ವಾಧಿಕಾರಿ ಲಕ್ಷಣ ಸರ್ವಾಧಿಕಾರಿ ಧೋರಣೆ ನಾನು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದೆ ನನಗೆ ನಿಜಗುಣಾನಂದ ಸ್ವಾಮೀಜಿಯವರು ಬಂದು ಹೇಳಿದರು ಇದನ್ನು ಈ ಬಸವಣ್ಣನವರ ವಚನ ಹೇಳೋದ್ರ ಮೂಲಕ ಉದ್ಘಾಟನೆ ಮಾಡಿ ಅಂತ ಹೇಳಿ ಭಾಳ ಸಂತೋಷ ಆಯಿತು ಯಾಕಂತಂದ್ರೆ ಬಸವಾದಿ ಶರಣರು ವರ್ಗ ಮತ್ತು ಜಾತಿ ಭೇದ ವ್ಯವಸ್ಥೆ ಇದೆಯಲ್ಲ ಅಸಮಾನತೆ ಇದೆಯಲ್ಲ ತಾರತಮ್ಯ ಇದೆಯಲ್ಲ ಕಂದಾಚಾರ ಆ ಹೊಸ ಸಮಾಜ ನಿರ್ಮಾಣ ಆಗಬೇಕು ಅಂತಕ್ಕಂಥದನ್ನ ಬಯಸಿದ್ರು ಜಾತಿ ರಹಿತವಾದಂಥ ವರ್ಗರಹಿತವಾದಂಥ ಸಮಾನತೆಯಿಂದ ಕೂಡಿರ್ತಕ್ಕಂಥ ಸಮಾಜ ನಿರ್ಮಾಣ ಆಗಬೇಕು ಅಂತ ಬಯಸಿದ್ರು ಈಗ ಒಂಬತ್ತು ಶತಮಾನಗಳಾಗಿದೆ ಈ ಒಂಬತ್ತು ಶತಮಾನಗಳಾದರೂ ಕೂಡ ಇನ್ನೂ ಕೂಡ ಸಮಸಮಾಜ ನಿರ್ಮಾಣ ಆಗಿಲ್ಲ ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ಅದಕ್ಕೆ ನಾನು ಉದ್ಘಾಟನೆ ಮಾಡಿದದ್ದು ಇವನಾರವ ನಾರವ ಇವನಾರವ ಎಂದುನಿಸದಿರಯ್ಯ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದ ಏನಿಸಯ್ಯ ಕೂಡ ಸಂಗಮ ದೇವ ನಿನ್ನ ಮನೆಯ ಮಗನಿಂದ ಏನಿಸಯ್ಯ ಕೂಡ ಸಂಗಮ ದೇವ ನೋಡಿ ಎಷ್ಟು ಸುಲಭವಾಗಿ ಹೇಳಿದ್ರು ವಚನ ಅಂದ್ರೆ ಏನ್ ಗೊತ್ತಾ ಮಾತು ಅಂತ ವಚನ ಅಂತಂದ್ರೆ ಮಾತು ಕನ್ನಡ ಭಾಷೆಯಲ್ಲಿ ಜನರ ಭಾಷಿನಲ್ಲಿ ಹೇಳದೆ ವಚನ ಸಾಹಿತ್ಯ ಜನರ ಭಾಷೆಯಲ್ಲಿ ಹೇಳೋದಿದೆಯಲ್ಲ ಆ ಜನರ ಭಾಷಿನಲ್ಲಿ ಧರ್ಮ ಬೋಧನೆ ಮಾಡೋದು ಸಮಾಜವನ್ನು ತಿಳಿ ಹೇಳ್ತಕ್ಕಂಥದ್ದು ಸಮಾನತೆಯ ಬಗ್ಗೆ ಮಾತನಾಡ್ತಕ್ಕಂಥದ್ದು ಜಾತಿ ರಹಿತವಾದಂಥ ವರ್ಗ ರಹಿತವಾದಂಥ ಸಮಾಜವನ್ನು ಯಾಕೆ ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದು ಹೇಳ್ತಕ್ಕಂಥದ್ದು ಇದೆಯಲ್ಲ ಇದು ನಿಮ್ಗೆಲ್ರಿಗೂ ಅರ್ಥ ಆಗೋ ಭಾಷೆನಲ್ಲಿ ಹೇಳಬೇಕು ಅದಕ್ಕೆ ಕನ್ನಡದ ಭಾಷೆಯಲ್ಲಿ ಜನ ಮಾತನಾಡ್ತಕ್ಕಂಥ ಭಾಷೆಯಲ್ಲಿ ವಚನ ಸಾಹಿತ್ಯ ರಚನೆ ಅದೇ ಅದಕ್ಕೆ ಒಂದು ಸಾಹಿತ್ಯ ರೂಪ ಕೊಟ್ಟು ಅದೇ ವಚನ ಸಾಹಿತ್ಯ ಈಗ ಹಿಂದೆ ನಾವೆಲ್ಲ ಕೇಳ್ತಾ ಇದ್ದೀವಿ ನಾವೆಲ್ಲ ಓದ್ಕೊಂಡಿದ್ದೀವಿ ಕೇಳಿದ್ದೀವಿ ಸಂಸ್ಕೃತ ಕಲ್ತ್ರೆ ಅವರ ಕಿವಿಗೆ ಕಾತ್ ಸೀಸ ಇರಿ ಅಂತ ಹೇಳ್ತಾ ಇದ್ವಿ ಅವ್ರ ಕಿವಿಗೆ ಕಾತ್ ಸೀಸ ಯಾಕಂತಂದ್ರೆ ಒಂಬತ್ತಕ್ಕೂ ಹೆಚ್ಚು ಪರ್ಸೆಂಟ್ ಜನ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿತ್ತು ಇವತ್ತು ಯಾಕೆ ಅಸಮಾನತೆ ಇದೆ ಸಮಾಜದಲ್ಲಿ ಅಸಮಾನತೆ ಯಾಕೆ ನಿರ್ಮಾಣ ಆಯ್ತು ಯಾಕಂತಂದ್ರೆ ಬಹುಸಂಖ್ಯಾತ ಜನ ಅಕ್ಷರ ಸಂಸ್ಕೃತಿಯಿಂದ ವಂಚಿತರ ಆ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾದದ್ರಿಂದ ಅಸಮಾನತೆ ನಿರ್ಮಾಣ ಆಯಿತು ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನವೆಂಬರ್ ಇಪ್ಪತ್ತೈದನೇ ತಾರೀಕು ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಕಾನ್ಸ್ಟೆಂಟ್ ಅಸೆಂಬ್ಲಿನಲ್ಲಿ ಒಂದು ಭಾಷಣ ಮಾಡಿದ್ದಾರೆ ಏನಪ್ಪ ಅದು ಭಾಷಣ ಅಂತಂದರೆ ಒಂದಿನ ನಮ್ಮ ಸಂವಿಧಾನ ಅಂಗೀಕಾರ ಆಗೋದ್ಕಿಂತ ಒಂದಿನ ಮುಂಚಿತವಾಗಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರನೇ ತಾರೀಕು ಅಂಗೀಕಾರ ಆಯಿತು ನಮ್ಮ ಸಂವಿಧಾನ ಇಪ್ಪತ್ತೈದನೇ ತಾರೀಕು ಭಾಷಣ ಮಾಡಿದ್ದಾರೆ ಏನಂತ ಭಾಷಣ ಮಾಡಿದ್ದಾರೆ ಅಂತಂದರೆ ನಮ್ಮ ಸಂವಿಧಾನ ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿ ಜನವರಿ ಇಪ್ಪತ್ತಾರನೇ ತಾರೀಕು ಜಾರಿ ಆಗ್ತದೆ ಅವತ್ತಿನಿಂದ ಜಾರಿಗೆ ಅವತ್ತು ಜಾರಿಗೆ ಬರುವಾಗ ವೈರುದ್ಧತೆ ಇರ್ತಕ್ಕಂಥ ವೈರುದ್ಧತೆ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ ನಮಗೆ ಸಾವಿರದ ಆಗಸ್ಟ್ ತಾರೀಕು ರಾಜಕೀಯ ಪ್ರಜಾಪ್ರಭುತ್ವ ಸಿಕ್ಕಿದೆ ಈ ರಾಜಕೀಯ ಪ್ರಜಾಪ್ರಭುತ್ವ ಸಿಕ್ಕಿರೋದ್ರಿಂದ ಒಬ್ಬ ವ್ಯಕ್ತಿ ಒಂದು ಓಟು ಒಂದು ಮೌಲ್ಯ ಸಿಕ್ಕಿದೆ ಒಬ್ಬ ವ್ಯಕ್ತಿ ಒಂದು ಓಟು ಒಂದು ಮೌಲ್ಯ ಸಿಕ್ಕಿದೆ ಅದು ರಾಷ್ಟ್ರಪತಿ ಆದವ್ರಿಗೂ ಒಂದೇ ಓಟು ಇಲ್ಲಿ ಚಪ್ರಾಸಿ ಆದವ್ರಿಗೂ ಕೂಡ ಒಂದೇ ಓಟು ಪೌರ ಕಾರ್ಮಿಕರಿಗೂ ಕೂಡ ಒಂದೇ ಆದರೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಅದಿಲ್ಲ ಆರ್ಥಿಕ ಅಸಮಾನತೆ ಇದೆ ಸಾಮಾಜಿಕ ಅಸಮಾನತೆ ಇದೆ ಯಾಕೆ ನಿರ್ಮಾಣ ಆಯ್ತು ಇದನ್ನೇ ಬಸವಾದಿ ಶರಣರು ಆ ಕಾಲದಲ್ಲಿ ಹೇಳುದು ಯಾಕೆ ನಿರ್ಮಾಣ ಆಯ್ತು ಇನ್ನು ಯಾಕಿದೆ ಇನ್ನು ಬಡತನ ಇದೆ ಶ್ರೀಮಂತಿಕೆ ಇದೆ ಮೇಲ್ಜಾತಿ ಇದೆ ಕೆಳಜಾತಿ ಇದೆ ಯಾಕಪ್ಪ ಇದೆ ಇನ್ನ ಈಗ ಹೋಗ್ಬೇಕು ಬೇಡ ನಾವು ವಚನಗಳು ಹೇಳುತ್ತಲೇ ಇದ್ದೀವಿ ನಾರವ ಇವ ನಾರವ ಇವ ನಾರವ ಅಂತ ಹೇಳೋದು ಆಮೇಲೆ ನೀ ಯಾವ ಜಾತಿಯವನು ಯಾವ ಜಾತಿಯವನು ಅಂತ ಕೇಳೋದು ಇವನಾರವ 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 ಅಂತ ಹೇಳ್ಬೇಡಿಯಪ್ಪ ಇವ ನಮ್ಮವ ನಮ್ಮವ ಅಂತ ಹೇಳಿ ಅಂತ ಹೇಳ್ತೀವಿ ಅದು ಹೇಳ್ಬಿಟ್ಟು ನೀ ಯಾವ ಜಾತಿ ಮನೆಯ ಜೆ ಟಿ ಪಾಟೀಲ್ ನೀ ಯಾವ ಜಾತಿ ಸಿಂಹಾಪುರ ನೀ ಯಾವ ಜಾತಿ ನೀ ಯಾವ ಜಾತಿ ಎಂ ಬಿ ಪಾಟೀಲ್ ಯಾವ ಜಾತಿ ಸಿದ್ದರಾಮಯ್ಯ ಯಾವ ಜಾತಿ ಅಂತ ಕೇಳೋದ್ ಇದು ಹೋಗ್ಬೇಕಲ್ವ ಯಾಕೆ ಹೋಗಿಲ್ಲ ಅಂತಂದ್ರೆ ವರ್ಗಕ್ಕೆ ಚಲನೆ ಇದೆ ವರ್ಗ ಅಂತಂದ್ರೆ ಶ್ರೀಮಂತ ಬಡವರು ಅದಕ್ಕೆ ಚಲನೆ ಇದೆ ಆದ್ರೆ ಜಾತಿಗೆ ಚಲನೆ ಇಲ್ಲ ಯಾವಾಗ ಜಾತಿ ಚಲನೆ ಇರಲ್ಲ ಜಾತಿ ಹೋಗಲ್ಲ ಅದಕ್ಕೆ ಚಲನರಹಿತವಾದಂಥ ಸಮಾಜ ನಮ್ಮದು ಯಾವಾಗ ಚಲನೆ ಬರ್ತದಪ್ಪ ಅಂತಂದ್ರೆ